ಮಗನಿಗೆ ಸ್ವಂತ ಮಗಳನ್ನೇ ಮದುವೆ ಮಾಡಿಸಿದ ಪಾಕ್ ಸೇನಾ ಮುಖ್ಯಸ್ಥ. ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಫೀಲ್ಡ್ ಮಾರ್ಷಲ್ ಅಸೀಂ ಮುನೀರ್ ಅವರು ಇತ್ತೀಚೆಗೆ ತಮ್ಮ ಮಗಳ ವಿವಾಹವನ್ನ ಅತ್ಯಂತ ಗೌಪ್ಯವಾಗಿ ನೆರವೇರಿಸಿದ್ದಾರೆ. ರಾವಲ್ಪಿಂಡಿಯಲ್ಲಿರುವ ಅವರ ನಿವಾಸದಲ್ಲಿ ಈ ಮದುವೆ ಸಮಾರಂಭ ನಡೆದಿದ್ದು, ಮುನೀರ್ ಅವರು ತಮ್ಮ ಸ್ವಂತ ಸಹೋದರನ ಮಗ ಕ್ಯಾಪ್ಟನ್ ಅಬ್ದುಲ್ ರೆಹಮಾನ್ ಅವರಿಗೆ ಮಗಳನ್ನ ಕೊಟ್ಟು ವಿವಾಹ ಮಾಡಿದ್ದಾರೆ. ಅಬ್ದುಲ್ ರೆಹಮಾನ್ ಅವರು ಈ ಹಿಂದೆ ಸೇನೆಯಲ್ಲಿದ್ದು ಸದ್ಯ ನಾಗರಿಕ ಸೇವೆಯಲ್ಲಿ ಸಹಾಯಕ ಆಯುಕ್ತರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಈ ವಿವಾಹ ಕಾರ್ಯಕ್ರಮವನ್ನ ಯಾವುದೇ ವೈಭವದ ಮಂಟಪದಲ್ಲಿ ಮಾಡದೆ ಸೇನಾ ಪ್ರಧಾನ ಕಚೇರಿ ಸಮೀಪದ ತಮ್ಮ ಮನೆಯಲ್ಲೇ ಅತಿ ಹೆಚ್ಚಿನ ಭದ್ರತೆಯ ನಡುವೆ ನಡೆಸಲಾಗಿದೆ. ಸಮಾರಂಭದ ಯಾವುದೇ ಫೋಟೋ ಅಥವಾ ವಿಡಿಯೋಗಳನ್ನ ಹೊರಬಿಡದಂತೆ ಕಟ್ಟುನಿಟ್ಟಿನ ಕ್ರಮ ವಹಿಸಲಾಗಿತ್ತು ಮತ್ತು ಪ್ರಧಾನಿ ಶಹಬಾಜ್ ಶರೀಫ್ ಅವರಂತಹ ಗಣ್ಯರು ಭಾಗವಹಿಸಿದ್ರು. ಈ ಮದುವೆಯ ಹಿಂದೆ ರಾಜಕೀಯ ತಂತ್ರಗಾರಿಕೆಯು ಅಡಗಿದೆ ಎಂದು ವಿಶ್ಲೇಷಿಸಲಾಗ್ತಾ ಇದೆ. ಪಾಕಿಸ್ತಾನದಲ್ಲಿ ಆರ್ಥಿಕ ಬಿಕ್ಕಟ್ಟು ಮತ್ತು ರಾಜಕೀಯ ಅಸ್ಥಿರತೆ ಇರುವಾಗಲೂ ಇಂತಹ ಪ್ರಭಾವಿ ನಾಯಕರು ಮದುವೆಗೆ ಬಂದಿರುವುದು ಮುನೀರ್ ಅವರ ನಾಯಕತ್ವಕ್ಕೆ ಇರುವ ಬಲವನ್ನ ತೋರಿಸುತ್ತದೆ. ವಿಶೇಷವಾಗಿ ಯುಎಇ ಅಧ್ಯಕ್ಷರ ಭೇಟಿಯು ಮುನೀರ್ ಅವರ ಮಿಲಿಟರಿ ನಾಯಕತ್ವಕ್ಕೆ ಗಲ್ಫ್ ರಾಷ್ಟ್ರಗಳ ಬೆಂಬಲ ಮುಂದುವರಿಯಲಿದೆ ಎಂಬ ಸಂಕೇತವನ್ನ ನೀಡಿದೆ ಎಂದು ಹೇಳಲಾಗ್ತಾ ಇದೆ.